ನೋಡಿ, ಇದೊಂದು ಮ್ಯಾಟ್ ತಂದದ್ದು ನೋಡಿ, ಈ ರೀತಿ ಉಂಟು. ಎಷ್ಟು ಚಂದ ಮಾಡಿದ್ದಾರೆ ಅವರು ನೋಡಿ. ಇದು ನೇಯ್ಗೆ ನೋಡಿ ಅಂತೆ, ಎಷ್ಟು ಚಂದ ಉಂಟಲ್ಲ, ಚಂದ ಮೆಷಿನ್ ಮತ್ತೆ ಎಂತ ಕೈಯಲ್ಲಿ ಮಾಡ್ಲಿಕ್ಕಿಲ್ಲ.
ಹಾ, ಚಂದ. ಅದು ಮೆಷಿನ್ ಆಗಿರ್ಬೋದು ಅಲ್ಲ? ಹ್ಮ್
ಚಂದ ಉಂಟಲ್ಲ. ಇದೊಂದು ತಂದದ್ದು ಹಾಕ್ಲಿಕ್ಕೆ ಅಂತ ಈಗ.
ಇದಕ್ಕೆ ಎಷ್ಟು ಎಷ್ಟು?
ಕಡಿಮೆ ರೇಟಿಗೆ ಇಲ್ಲ, ಅಷ್ಟು ಅಷ್ಟು ಕಡಿಮೆ ಉಂಟಂತೆ,
ಇನ್ನೂರ ನೂರೈವತ್ತಕ್ಕೆನಾ? ಎಷ್ಟಕ್ಕೆ ಕೊಟ್ಟಿದ್ದೇವೆ ನೋಡಿ ಈ ರೀತಿ.
ಕಡಿಮೆ ಉಂಟು. ಇದು ಇಲ್ಲಿ ಹಾಂ, ಅದರಲ್ಲಿ ಕಾಣುದಿಲ್ಲ, ಅದಕ್ಕೆ ಇಲ್ಲಿ ಹಾಕಲಿಕ್ಕೆ.
ಅದಕ್ಕೆ ಹಸಿರು ಮ್ಯಾಟ್ ಹಾಕುವ. ಇದು ಮಲಗಿದೆ ಅದಲ್ಲಿ, ಅದನ್ನು
ಇದು ಎಂತದು ಇಲ್ಲಿ ಮಲಗಿದೆ? ಏ ನಿಮಗೆ ಅಲ್ಲ, ಅದು ಬಿಡ್ತದೆ ಈಗ.
ಉಲ್ಟ ಪಲ್ಟ ಆಗ್ತಾ ಉಂಟು.
ಹಾಂ ಹಾಂ, ಅದನ್ನು ತೆಗೆಯುದು, ಅದು ತೆಗೆಯುದು, ಅದು ತೊಳೆದು ಹಾಕಿದ್ದು.
ಆ ಆ ಮ್ಯಾಟ್ ತೆಗೆಯೋದು, ಇನ್ನೊಂದು ಇದು ಬೇಡ.
ಅದು ಕೂಡ ಅದು ದೊಡ್ಡ ಉಂಟು, ಸಾಕು.
ಇದು ಅದೆಲ್ಲ ಉಲ್ಟ ಪಲ್ಟ ಮಾಡ್ತಾ ಉಂಟು.
ಇಲ್ಲಿ ಸ ಇಲ್ಲಿ ಸರಿ ಆಗ್ತದೆ, ಅದು ಕಾಣುದಿಲ್ಲ.
ಈ ಹೊಸ ಮ್ಯಾಟ್ಗೆ ಸ್ವಾಗತ ಸುಸ್ವಾಗತ.
ಹ್ಞೂ,
ಹೊಸ ಮ್ಯಾಟ್ಗೆ ಇಡುವ ಚಂದ ಉಂಟು ಅದು.
ಚಿಕ್ಕದಾದ್ರೆ ಕೂಡ ಚಂದ ಉಂಟದು.
ಮತ್ತೆ ಎಂತ ಗೊತ್ತುಂಟಾ, ಇಲ್ಲೇ ಮನೆ ಒಳಗೆ ಇರ್ತದೆ ಅಲ್ಲ, ಅದಕ್ಕೆ ಇಲ್ಲಿ ತೆಗೆದಿಡುವ ಅಂತ. ಇದನ್ನು ಮೆಟ್ಲಿಕ್ಕೆ ಇಷ್ಟ ಇಲ್ಲ, ಇಷ್ಟು ಚಂದ ಉಂಟಲ್ಲ ಹಾಗೆ.
ಹ್ಞೂ ಹ್ಞೂ, ಬಾ ನೀನು ಬೇಡ, ಬಾ
ನೋಡಿ ಅಲ್ಲಿ ಇದಕ್ಕೆ ಬೇಡ,
ಬಾ. ಅದು ಕುಡಿಯುದಿಲ್ಲ ಹಾಲು, ಅದು ಮೀನು ಮಾತ್ರ.
ಇದು ಈಗ ಬಂತು ಹಾಲು ಕುಡಿಲಿಕ್ಕೆ. ಅದಕ್ಕೆ ಸಹ ಬೇಡ, ಬೇಕಾ ಬೇಡ ಅಂತ ಕುಡಿಯುದು ಬೆಕ್ಕುಗಳಿಗೆ. ಇದು ಕಿವಿದ್ದು ಹಾಕದೆ ಹಾಕದೆ ತುಂಬಾ ಟೈಮ್ ಆಯ್ತು. ಅಂದ್ರೆ ಹಾಕುದಿಲ್ಲ ಎಂತಾದ್ರೂ ಫಂಕ್ಷನಿಗೆ ಅಥವಾ ಅಪರೂಪ ಹಾಕುದೆಲ್ಲ. ನಂಗೆ ಅದು ಹಾಕ್ಲಿಕ್ಕೆ ಉದಾಸೀನ ಆಗಿ ಹಾಕದೆ ಇದ್ದು ಅದೆಂತಾಗಿದೆ, ಕಿವಿಯ ತೂತು ಉಂಟಲ್ಲ ಚಿಕ್ಕದಾಗಿದೆ ಹಾಕದೆ ಹಾಕದೆ. ಈಗ ಕಿ ಯಾವ ಕಿವಿದ್ದು ಸಹ ನುಗ್ಲಿಕ್ಕಿಲ್ಲ. ಅದಕ್ಕೆ ಅದೊಂದು ಪೈಪು ತರದಾಕಿ
ಅದಕ್ಕೆ ದೊಡ್ಡದೊಂದು ಪೈಪ್ ತರುದು, ದೊಡ್ಡದೊಂದು ಪೈಪ್ ತಂದು
ಹಾಕುದು ಅಂತ ಹಾಗಲ್ಲ. ಆ, ಅಂದ್ರೆ ಇದು ಕಿವಿದ್ದೆಲ್ಲ ತೂತು ಆದ್ರೆ ಮತ್ತೆ ಕಿವಿದ್ದೆಲ್ಲ ಕೆಲವರಿಗೆ ತುರಿಸ್ತಾ ಇರ್ತದೆ, ಒಂದು ಆರ್ಟಿಫಿಷಿಯಲ್ ಎಲ್ಲ ಹಾಕಿದ್ರೆ ಅಥವಾ ಚಿನ್ನದೆಲ್ಲ ಹಾಕಿದ್ರೆ. ಅದಕ್ಕೆ ಬೇವಿನ ಕಾಯಿ, ಬೇವಿನ ಸೊಪ್ಪು ಉಂಟಲ್ಲ, ಅದರದ್ದು ಕಡ್ಡಿ ಎಲ್ಲ ಬರ್ತದೆ, ಅದನ್ನು ಇಡಬೇಕು.
ಕೈ ಬೇವಿನ ಮರದ
ಕಹಿ ಬೇವಿನ, ಕರಿಬೇವಲ್ಲ, ಕಹಿ ಬೇವಿನ ಮರದ್ದು ಕಡ್ಡಿಯನ್ನು ಹಾಕಿದರೆ ತೂತು ಕೂಡ ದೊಡ್ಡದಾಗ್ತದೆ, ಮತ್ತೆ ಯಾರಿಗಾದ್ರೂ ಅಲರ್ಜಿ ಎಲ್ಲ ಇದ್ರೆ ಕಿವಿದ್ದೆಲ್ಲ ಅದು ಕೂಡ ಸರಿ ಆಗ್ತದೆ. ತುರಿಸುದೆಲ್ಲ ಇರ್ತದೆ ಕೆಲವರಿಗೆ ಹಾಕಿದ ತಕ್ಷಣ. ಹಾಗೆ ನನಗೆ ನಾನೀಗ ಇಡುದು ಯಾಕೆ ಅಂತ ಹೇಳಿದ್ರೆ ನನ್ನದು ಕಿವಿದ್ದು ತೂತೆ ಇಲ್ಲ, ಅಂದರೆ ಹಾಕದೆ ಚಿಕ್ಕದಾಗಿದೆ, ಅದಕ್ಕೆ ಇದನ್ನು ಹಾಕಿದ್ರೆ ಸ್ವಲ್ಪ ಸರಿ ಆಗ್ಬೋದು ಅಂತೇಳಿ. ನೋಡಿ ಅಲ್ಲಿ ಎಲ್ಲಿದ್ದಾರೆ, ಅಲ್ಲಿ ಬೇವಿನ ಸೊಪ್ಪು ತೆಗಿತಿದ್ದಾರೆ.
ಕೈಗೆ ಇರ್ಬೇಕಾ ಕಟ್ಟಿದೆ
ಬೇವಿನ ಸೊಪ್ಪಲ್ಲ, ಬೇವಿನ ಕಡ್ಡಿ, ಚಿಕ್ಕ ಚಿಕ್ಕ ಕಡ್ಡಿ ಇದ್ರೆ ಒಳ್ಳೆಯದು.
ಅದು ಉಂಟು, ಅದು ಆಗ್ತದೆ ಇಲ್ವ ಅಂತ ಗೊತ್ತಿಲ್ಲ.
ನೋಡಿ ನಿಮ್ಗೆ ಇಲ್ಲಿ ಒಂದು ವಿಚಿತ್ರ ತೋರಿಸುವ, ಇಲ್ಲಿ ನಿಮ್ಗೆ ಎಂತ ಕಾಣ್ತಾ ಉಂಟಾ ನೋಡಿ, ಕಟ್ಟಿಗೆ ಈ ರೀತಿ ಉಂಟು, ಅದರಲ್ಲಿ ಹುಳ ಇರಬೇಕು ಅಲ್ಲ, ಹುಳ ಇರಬೇಕು.
ಹುಳ ಉಂಟು. ಮತ್ತೆ ಎಂತದು ಕಟ್ಟಿದ ಹಾಗೆ
ಹೌದು, ಸಡ್ಡ ಅರ್ಧದಲ್ಲಿ ಕಟ್ಟಿಗೆ ಹೇಗೆ ಅದು ಬರುದು?
ಹುಳವೇ ಇರ್ಬೇಕಾ ಅಂತ.
ಹುಳ ಇರಬೇಕು, ಮನೆ ಮಾಡಿದೆ ಹುಳ.
ಅಲ್ಲೇ ಇರಲಿ.
ಸರಿ ಉಂಟಾ?
ಇದು ಕುಂಬಾಟೆ
ಹಾ, ಅದು ಬೇಡ, ತುಳಸಿದಾಗ್ಬೋದು.
ತುಳಸಿದಾಗ್ಬೋದು ಅದ್ರ ಮೇಲೆ.
ಇದಿಲ್ಲದಿದ್ರೆ ತುಳಸಿದು ಹಾಕಬೇಕು. ತುಳಸಿದಕ್ಕೆ ಬಂದ್ರೆ ಅಂದ್ರೆ ಅಲ್ಲಿ ಅದು ಕುಂಬಾಗಿದೆ,
ಇದು ಸಹ ಸ್ವಲ್ಪ ಕುಂಬಟೆ.
ಯಾವುದು ಹಾಕಿದ್ರು ಆಗುದಿಲ್ಲ, ಎಲ್ಲ ಕುಂಬಾಟು. ಮತ್ತೆ ಇಲ್ಲೇ ಸಿಕ್ಕಾಗೊಂಡ್ರೆ ಅದಕ್ಕೆ ಇದು ಆರ್ಟಿಫಿಷಿಯಲ್ ಉಂಟಲ್ಲ ಪ್ಲಾಸ್ಟಿಕ್, ಅದನ್ನೇ ತೆಗೆದು ಹಾಕುದು.
ಅದರದ್ದೇ ಒಂದು.
ನೋಡಿ ಇದರಲ್ಲಿ ಚಿನ್ನದ ಕಿವಿಗಳು ತುಂಬಾ ಉಂಟು ನೋಡಿ ಇಲ್ಲಿ, ಎಷ್ಟು ಬೇಕು ಸಹ ಉಂಟು.
ಹ್ಮ್ ಎಷ್ಟು ಬೇಕು?
ಇದು ಆ, ಮಂಗ ಮಾಡಿದ್ದು, ಕೆಲವರು ಬೇಗ ನಂಬಿದ್ರು.
ಅಂಕು ಡೊಂಕು ಎಲ್ಲ ಉಂಟು ಅದರಲ್ಲಿ. ಹ್ಮ್
ಓಪನ್ ಮಾಡಿದ ನಂತರ ಆರ್ಟಿಫಿಷಿಯಲ್ ಕಿವಿದ್ದು.
ಹ್ಮ್ ಎಲ್ಲ ಅದರಲ್ಲಿ ಒಂದೊಂದೆಲ್ಲ ಉಂಟು, ಅದೇ ತೆಗೆದು ಬಿಸಾಡಬೇಕು. ಒಂದೊಂದೆಲ್ಲ ಉಂಟು.
ಹೌದು, ಬ್ರೋಕೊಲಿ ಕ್ಲೀನ್ ಮಾಡ್ತಾ ಇದ್ದೇನೆ ನೋಡಿ. ಹೀಗೆ ಎರಡು ತಂದ್ ಎರಡು ತಂದಿದ್ದಾರೆ, ಅದರಲ್ಲಿ ಒಂದು ಕ್ಲೀನ್ ಆಗ್ತಾ ಬಂತು. ಅದೊಂದು ಸರಿ ನೋಡ್ಬೇಕು, ಇಲ್ಲದ್ರೆ ಹುಳ ಇರ್ತದೆ ಒಂದೊಂದರಲ್ಲಿ ಮಾತ್ರ, ಒಂದೊಂದರಲ್ಲಿ ಹುಳ ಇರೋದಿಲ್ಲ. ಹಾಗೆ ಇಲ್ಲಿ ತೆಗೆದು ಕ್ಲೀನ್ ಮಾಡಿ ಇದಕ್ಕೆ ಹಾಕ್ತಾ ಇದ್ದೇನೆ ನೋಡಿ. ಇದು ಕ್ಲೀನ್ ಮಾಡಿ ಹಾಕಿದ್ದು, ಹುಳ ಉಂಟಾ ನೋಡಿ ಕಟ್ ಮಾಡಿ ಸರಿಯಾಗಿ ನೋಡಿ ಹಾಕುದು.
ಮತ್ತೆ ಅದು ಉಪ್ಪು ನೀರಲ್ಲಿ ಹಾಕ್ಬೇಕು, ಸ್ವಲ್ಪ ಉಪ್ಪು ಹಾಕಿ.
ಉಪ್ಪು ನೀರಲ್ಲಿ ಹಾಕಿಡ್ಲಿಕ್ಕೆ ಉಂಟು ಇದಕ್ಕೆ
ಉಪ್ಪು ಅಂದರೆ ಜಾಸ್ತಿ ಉಪ್ಪಲ್ಲ, ಒಂದು ನೀರಿಗೆ ಸ್ವಲ್ಪ ಉಪ್ಪು ಹಾಕಿ ಅದನ್ನು ಹಾಕ್ಬೇಕು, ಇಲ್ಲದ್ರೆ ಹುಳ ಇದ್ರೆ ಹೋಗ್ಲಿಕ್ಕೆ.
ಹೋಗ್ಲಿಕ್ಕೆ. ಹಾಗೆ ಇದನ್ನೆಲ್ಲ ಈಗ ಕ್ಲೀನ್ ಮಾಡ್ಲಿಕ್ಕೆ ಉಂಟು. ಅವರು ಮೀನನ್ನು ತುಂಡು ಮಾಡ್ತಿದ್ದಾರೆ. ಮೀನನ್ನು ತುಂಡು ಮಾಡಿ ಆಯಿತು, ಈಗ ಪದಾರ್ಥ ಮಾಡಲಿಕ್ಕೆ.
ಪದಾರ್ಥ ಮಾಡಬೇಕು.
ಈಗ ಇದನ್ನೆಲ್ಲ ಕ್ಲೀನ್ ಆಗಬೇಕು. ಉಪ್ಪು ನೀರಲ್ಲಿ ಹಾಕಿಟ್ಟದ್ದು ಈಗ ತೆಗ್ದಾಯ್ತು. ಸ್ವಲ್ಪ ಹೊತ್ತು ಉಪ್ಪು ನೀರಲ್ಲಿ ಹಾಕಿದ್ರೆ ಗೊತ್ತಾಗ್ತದೆ ಹುಳ ಉಂಟಾ ಬರ್ತದಾ ಇಲ್ವಾ ಅಂತ. ಇಲ್ಲಿ ಹುಳ ಇರಲಿಲ್ಲ, ಕ್ಲೀನ್ ಕ್ಲೀನ್ ಮಾಡಿ ಎಲ್ಲ ಆಗಿದೆ.
ಅದು ಎಲ್ಲದರಲ್ಲಿ ಇರುವುದಿಲ್ಲ ಅದು.
ಕೆಲವೊಂದ್ರಲ್ಲಿ ಇರ್ತದೆ. ಬ್ರೋಕೊಲಿ ಆಯಿತು ಪದಾರ್ಥ ನೋಡಿ, ಈ ರೀತಿ ಪಲ್ಯದ ರೀತಿಯಲ್ಲಿ ಮಾಡಿದ್ದು ಹೀಗೆ. ಮತ್ತೆ ಒಂದು ಬಂಗುಡೆ ಮೀನಿನ ಸಾರು ಹೀಗೆ ಮಾಡಿದ್ದು.
ಚಿಕ್ಕ ಪ್ರಾಡಕ್ಟ್ ಅಂದರೆ ನನಗೊಂದು ಪಾಯಿಂಟ್ ಒಂದು ಆ್ಯಡ್ ಆಗುತ್ತೆ. ಇದು ಇದೊಂದು ಇದಾಗಿತ್ತು ಹೋಮಸತ್ವ. ಸೊ ಈ ಹೋಮಸತ್ವ ತಗೊಂಡ್ರೆ ನಂಗೊಂದು ಪಾಯಿಂಟ್ ನಿಮ್ಮದು. ಇದು ಇರೋದು ಮ- ಮಡಿಕೇರಿ, ನಾವು ಇರೋದು ಮಡಿಕೇರಿ, ನಮ್ಮೂರು ಮಡಿಕೇರಿ.
ಹ್ಮ್ ಹ್ಮ್
ನಾನು ಇಲ್ಲಿ ಕೆಲಸ ಮಾಡಲಿಕ್ಕೋಸ್ಕರ ಟೆಂಪ್ರರಿ ಬಂದಿದ್ದೇನೆ. ಮುನ್ನೂರು ರೂಪಾಯಿ ನಿಮಗೆ ಇನ್ನೂರ ಐವತ್ತು ರೂಪಾಯಿ ಡಿಸ್ಕೌಂಟ್ ಮಾಡ್ಕೊಡ್ತೀನಿ. ಯಾಕಂತಂದ್ರೆ ನ್ಯೂ ಇಯರ್ ಆಫರ್ ಬಂದಿದೆ. ನ್ಯೂ ಇಯರ್ ಆಫರು ಐವತ್ತು ರೂಪಾಯಿ ಕಮ್ಮಿ ಮಾಡಿ ಇದು ಮಾಡ್ಕೊಡುವ. ದೊಡ್ಡ ಬೆಂಡ್ ಆಗುತ್ತೆ, ಎಕ್ಸ್ಪೆಂಡ್ ಆಗುತ್ತೆ ನಿಮಗೆ.
ಬರ್ತದಲ್ಲ ಈಗ ಬೆಂಡಾಗಿ.
ವೆಹಿಕಲ್ ಕ್ಲೀನ್ ಮಾಡೋಕ್ಕೆ ಪ್ಯಾನ್.
ಈಗ ನೋಡಿದ್ರಲ್ಲ, ಒಬ್ರು ಬಂದು ಹೋದ್ರು. ಅವ್ರು ಯಾರಂತ ಹೇಳಿದ್ರೆ ನಮ್ಗೆ ಸಹ ಗೊತ್ತಿಲ್ಲ ಯಾರು ಅಂತ ಹೇಳಿ. ಅವ್ರು ಮಡಿಕೇರಿಯವರಂತೆ. ಮಡಿಕೇರಿಯವರ ಮನೆ ಮನೆಗೆ ಹೋಗಿ ಆ ರೀತಿ ಸೇಲ್ ಮಾಡುದು, ಅದು ಕಂಪನಿದವರಿಗೆ ಕೊಡುದಂತೆ ಎಂಥದ್ದು ಸೇಲ್ ಮಾಡ್ಲಿಕ್ಕೆ. ಹಾಗೆ ಅವ್ರಿಗೆ ಎಂಥದ್ದು ಪಾಯಿಂಟ್ ಉಂಟು ಹಾಗೆಲ್ಲ ಹೇಳಿದ್ರು. ಈಗ ಹಾಗೆ ಈಗ ನಿಜವಾಗಿ ಬರ್ತಾರಲ್ಲ ಹಾಗೆಲ್ಲ ಸೇಲ್ ಮಾಡಿಕೊಂಡು, ಹಾಗೆ ಸೇಲ್ ಮಾಡಿಕೊಂಡು ಬಂದ್ರು ಕೂಡ ಕೆಲವು ಕೆಲವರು ಕಳ್ಳರಿರ್ತಾರೆ. ಹಾಗೆ ಯಾರನ್ನು ನಂಬುದು, ಯಾರನ್ನು ನಂಬಲಿಕ್ಕೆ ಅದು ಇಲ್ಲಿ ಇದು ಅದೊಂದು ಆಯ್ತಲ್ಲ ಎಂಥದ್ದು ನಿನ್ನೆ ನ್ಯೂಸ್ ನೋಡಿದ್ದು, ಬೆಳ್ತಂಗಡಿಯ ಆಗ ನೋಡಿದ್ದ ಆಗ ನೋಡಿದ್ದು ಅದು ಇದು ಎಂತ ಕಳ್ಳರು ಬಂದದ, ಹಾ ಸ್ವಾಮೀಜಿಯ ವೇ ವೇಷ ಹಾಕಿ ಬಂದಿದ್ರಂತೆ.
ಆ ನಿನ್ನೆ ಇವತ್ತು ಇವತ್ತು ಆಗ ನೋಡಿದ್ದು, ಆಗ ನೋಡಿದ್ರು. ಎಂತದ್ದು ಬಂದಾರೆ, ಸ್ವಾಮೀಜಿಯ ವೇಷ ಹಾಕಿ ಬಂದಾರಂತೆ. ಮತ್ತೆ ಭಸ್ಮ ಎಲ್ಲ ಹಾಕಿದಾರಂತೆ ಅವರಿಗೆ ಅಲ್ಲ, ಅಲ್ಲಿ ಮೂರ್ಛೆ ತಪ್ಪಿ ಮೂರ್ಛೆ ತಪ್ಪಿದ್ದಾರೆ.
ಹಾ ಭಸ್ಮವ ಬಿದ್ದಿದ್ದಾರಂತೆಯಾ?
ನಾವು
ಹಾ ಕಳ್ಳರು ಬರ್ತಾರೆ. ಹಾಗೆ ಇವರನ್ನು ನಮಗೆ ಸಹ ನಂಬಲಿಕ್ಕೆ ಆಗುದಿಲ್ಲ ಯಾರು ಬರ್ತಾರೆ, ಅವರು ಕಳ್ಳರ ಸೇಲ್ ಮಾಡ್ಲಿಕ್ಕೆ ಬರ್ತಾರಲ್ಲ ಇವರು ಕಂಪನಿಯಿಂದ ಬಂದದ್ದು ಮಡಿಕೇರಿಯವರು.
ಕಳ್ಳ ಕೊಡ್ತೇವೆ, ಧೈರ್ಯ ಇಲ್ಲ ನಮಗೆ. ಅಂದ್ರೆ ಅವರಾಗೆ ಹೇಳುದು ಗೊತ್ತಿಲ್ಲ ಅಂತ,
ಅವರು ಹೀಗೆ ಹುಡುಗ ಒಬ್ಬರು ಇದು ಕೆಲಸಕ್ಕೆ ಬಂದದಾಗಿರ್ಬೇಕು. ಹಾಗೆ ಹಾಗೆ ಅವರು ಮತ್ತೆ ಒಂದಾದ್ರು ತಕೊಳ್ಳಿ ಅಂತ ಹೇಳುವಾಗ ಒಂದು ತಕೊಂಡದ್ದು ನೋಡಿ, ಇದು ಇನ್ನೂರ ಐವತ್ತು ಇದಕ್ಕೆ.
ಗೊತ್ತಿಲ್ಲ. ಅದಕ್ಕೆ ಅದಕ್ಕೆ ನಾನು ಇದ್ದ ಅಂತ ತಕೊಂಡದ್ದು ನೋಡಿ.
ಇದು ಇದು ಫ್ಯಾನ್ ಇದೆಲ್ಲ ತೆಗಿತೇವಲ್ಲ ಕಸ, ಅದು ನಮಗೆ ಹೇಗೂ ಬೇಕಿತ್ತಿದ್ದು.
ಮ ಕಸ ಇದು ನಮ್ಗೆ ಬೇಕಿತ್ತು, ಅದಕ್ಕೆ ಇದು ತಗೊಂಡು.
ಆ
ಮತ್ತೆ ಎಣ್ಣೆ ಎಲ್ಲ ಇತ್ತು ಬೇರೆ ಬೇರೆ, ಅದೆಲ್ಲ ತಗೊಳ್ಳಿಕ್ಕೆ ಧೈರ್ಯ ಇಲ್ಲ.
ಆ, ಎಣ್ಣೆ ಮತ್ತೆ ಎಂತ ಚೈನ್ ಎಲ್ಲ
ಇದು ರೋಡ್ಗಳು ಇದು ಚೈನ್ ಇತ್ತು.
ರೋಲ್ ಗೋಲ್ಡ್ ಇದು ಆರ್ಟಿಫಿಷಿಯಲ್ ಚೈನ್ ಎಲ್ಲ ಇತ್ತು. ಹಾಗೆ ಮನೆಗೆ ಬರುವಾಗ ಯಾರನ್ನು ನಂಬುದು, ಸೇಲಿಗೆ ಬರ್ತಾರಲ್ಲ ಅವರನ್ನು ಯಾರನ್ನು ನಂಬುದು, ಕಳ್ಳರಿರ್ತಾರೆ ಗೊತ್ತಾಗುದಿಲ್ಲ. ಈಚೆ ಸ್ವಲ್ಪ ಕಡಿಮೆ ಬರುದು, ಆದ್ರೂ ಹೇಳಿಕ್ಕಾಗುದಿಲ್ಲ ಎಲ್ಲಿ ಬರ್ತಾರೆ ಅಂತೇಳಿ. ಈಗ ನೋಡಿ ನ್ಯೂಸಲ್ಲಿ ನಾವು ನೋಡಿದೆವು ಸ್ವಾಮೀಜಿಯವರು ಬಂದದ್ದು ನೋಡಿ ವೇಷ ಹಾಕೊಂಡು. ಹಾಗೆ ಇದು ನೋಡಿ ಹೀಗೆ ಕಸ ತೆಗಿಲಿಕ್ಕೆಲ್ಲ ಆಗ್ತದೆ ಹಾಗೆ.
ಹಾ, ಉದ್ದ ಮಾಡ್ಲಿಕ್ಕೆ ಉಂಟು.
ಹಾ ಹಾಗೆ ಕಸ ತೆಗಿಲಿಕ್ಕೆ ಆಗ್ತದೆ ನೋಡಿ. ಬಂದದಕ್ಕೆ ಒಂದು ತಕೊಂಡೆವು. ಮತ್ತೆ ಇನ್ನು ಹಾಗೆ ತುಂಬಾ ವರ್ಷ ಆಯ್ತು ಹಾಗೆ ಬರುದಿಲ್ಲ ಈಗ ಹೆಚ್ಚಿನವರು ಈಚೆ ಎಲ್ಲ. ಈಗ ಎಲ್ಲ ಅದು ನ್ಯೂಸ್ ಎಲ್ಲ ಹಾಗೆ ಸೇಲ್ ಮಾಡ್ಲಿಕ್ಕೆ ಬರುದೇ ತುಂಬಾ ಕಡಿಮೆ.
ಬೆಕ್ಕು ರೆಡಿ ಉಂಟು ಹಿಡಿಲಿಕ್ಕೆ, ಹೀಗೆ ಮಾಡುವಾಗ
ಹೌದು, ಇಡ್ಲಿಕ್ಕೆ ರೆಡಿ ಆಗಿದೆ.
ಹೀಗೆ ತೆಗಿಲಿಕ್ಕೆ ಇದು ಹೋಗ್ತದೆ ಎಂತದ್ದು ಆ ಜೇಡರ ಬಳೆ ಇದ್ರೆ ಹೋಗ್ತದೆ.
ಕಸ ಹೋಗ್ತದಾ? ಹ್ಮ್ ಇದ್ರ
ಓ ಇಲ್ಲಿ ಉಂಟು.
ಚಿಕ್ಕ ಮಾಡ್ಲಿಕ್ಕೆ ಸಹ ಆಗ್ತದೆ.
ಹ್ಮ್
ಮತ್ತೆ ಅದು ಬೆಂಡು ಮಾಡುದೆಲ್ಲ ತೋರಿಸ್ತಿದ್ರು, ತೋರಿಸಿ ಅದು ಬೆಂಡು ಮಾಡುದು.
ಹ್ಮ್ ತುಂಡಾಗದೆ ಬಚಾವ್, ತುಂಡಾಗದೆ ಬಚಾವ್.
ಹಾ ಇಲ್ಲ ಇಲ್ಲ ಗಟ್ಟಿ ಉಂಟದ. ಈ ರೀತಿ ಬೆಂಡು ಮಾಡಿ ಸಹ ಒರೆಸ್ಲಿ
ಅದು ಬೆಂಡಂದ್ರೆ ಅದು ರಾಡ್ ರಾಡ್ ಹೀಗೆ ಮಾಡಿ ಫ್ಯಾನ್ ಇದ್ದು ಹೀಗೆ ಉಜ್ಜಲಿಕ್ಕೆ, ಹೀಗೆ ಮಾಡಿ ಉಜ್ಜಲಿಕ್ಕೆ.
ತೆಗಿಲಿಕ್ಕೆ.
ಇದು ಮಣ್ಣಿದ್ದು ಇನ್ನಿಂದ ತಲೆಗೆ ಬೀಳ್ತದೆ ಈಗ ಅಷ್ಟೇ.
ಅದು ಕಣ್ಣಿಗೆ ಕಸ ಬೀಳುವುದು, ತಲೆಗೆ ನಿಮ್ಮ ಕಣ್ಣಿಗೆ ಫಸ್ಟ್ ಬೀಳೋದು ನೋಡಿ, ಕಸ ಬೀಳ್ತದೆ ಕಣ್ಣಿಗೆ ಇಲ್ ಇಲ್ವಾ?
ಕಷ್ಟ ಕಣ್ಣಿಗೆ ಬೀಳುದಿಲ್ಲ. ಕಸ ಇದ್ರಲ್ಲಿ ಇಲ್ಲ ಅಂತ ಇಲ್ಲ ತೆಗ್ದಿದೆ ಹಾಗೆ. ಇಲ್ಲದ್ರೆ ಕಸ ಇರ್ತದೆ. ಈಗ ಮೇಲೆ ಮೇಲ್ಗಡೆ ಉಂಟಲ್ಲ ಜಾಸ್ತಿ ಕಸ ಇರ್ತದೆ, ನಮಗೆ ತೆಗಿಲಿಕ್ಕೆ ಈಗ ಸ್ವಲ್ಪ ಕಷ್ಟ ಆಗ್ತದೆ ಅಲ್ಲ ಒರೆಸಿ ಎಲ್ಲ. ಅದಕ್ಕೆ ಹೀಗೆ ಮಾಡಿದ್ರೆ ಹೋಗ್ತದೆ ನೋಡಿ.
ಹೊರಗೆ ಉಂಟಲ್ಲ ಮಳೆ ಬರುವ ಹಾಗೆ ಆಗಿದೆ, ದೊಡ್ಡ ಮೋಡ ಆಗಿದೆ, ಇದು ಮಳೆ ಬರ್ತದಾ ಅಂತ. ಹಾಗೆ ಹಾಗೆ ನಿಮ್ಗೆ ಕೂಡ ಇವತ್ತಿನ ವ್ಲಾಗ್ ಇಷ್ಟ ಆಗಿದೆ ಅಂತ ಅನ್ಕೊಳ್ತೇವೆ. ಎಲ್ಲರೂ ಖುಷಿಯಾಗಿರಿ ಅಂತ ಹೇಳ್ತಾ ಮುಂದೆ ವಿಡಿಯೋದಲ್ಲಿ ಸಿಗುವ. ಬಾಯ್.